ಈಗ ಶುರುವಾಗಿದೆ ಅಣ್ಣ, ಈಗಲೇ ಒನ್ಸ್ ಮೋರ್ ಅಂದ್ರೆ ಹೇಗೆ? raj kapoor ಪ್ರತಿನಿಧಿಸಿದ ಪಾತ್ರಗಳೇ ಅಂಥದ್ದೇ. ಆ ಹೊತ್ತಿಗೆ ಭಾರತ ಹಲವು ಸಮಸ್ಯೆಗಳ ಸುಳಿಯಲ್ಲಿತ್ತು. ಸ್ವತಂತ್ರ ನಂತರ ಭಾರತಕ್ಕೆ ಹಲವು ಸವಾಲುಗಳಿತ್ತು. ಆ ಹೊತ್ತಿನಲ್ಲಿ ಜನ ಕೂಡ ಸೆಟ್ಲ್ ಆಗುವಂಥ ಹೊತ್ತಾಗಿತ್ತು. ಅವರ ಬದುಕಿಗಾಗಿ ಹೋರಾಟದ ಸಂಘರ್ಷದ ಹೊತ್ತಾಗಿತ್ತು. ಅಂತಹ ಆ ದಿನಗಳಲ್ಲಿ raj kapoor ಬಹುತೇಕ ಆರಂಭದ ಬಹುತೇಕ ಸಿನಿಮಾಗಳಲ್ಲಿ ಅವರು ಪ್ರತಿನಿಧಿಸಿದ್ದು ಅಂದಿನದ ಸಾಮಾನ್ಯರಲ್ಲಿ ಸಾಮಾನ್ಯದ ಪಾತ್ರವನ್ನು ಅದರ ಪ್ರತಿನಿಧಿಯಾಗಿ ಪ್ರತಿನಿಧಿಸ್ತಾರೆ. ಮತ್ತು ಆ, ಆ ಕಾಲಘಟ್ಟದಲ್ಲಿ ಒಬ್ಬ ಸಾಮಾನ್ಯರ ನಿಷ್ಕಲ್ಮಶ ನಿಷ್ಕಪಟ ಪ್ರತಿನಿಧಿ ಅನ್ಸ್ಕೋತಾರೆ raj kapoor. ಆಮೇಲೆ ನಮ್ಗೆ ಇವತ್ತೊಂದು ಟೆನ್ಷನ್ ಇತ್ತು, ಎಲ್ಲ ಬಹುತೇಕ ಎಕ್ಸಾಮ್ ಇತ್ತು. ಹಾಗಾಗಿ ಈ ಡೇಟ್ ಬೇಕಾ ಬೇಡವಾ ಅನ್ನೋದೊಂದು ದೊಡ್ಡ ಸಮಸ್ಯೆ ಇತ್ತು. ಆದರೆ ಇವತ್ತು ಮಾಡೋಣ ಅಂತಂದಾಗ ಆ, ನಾವೆಲ್ಲರೂ raj kapoor ಫ್ಯಾನ್ ಆಗಿದ್ರಿಂದ ಎಕ್ಸಾಮು ಬೇರೆಯವರಿಗೆ, ನಮಗಲ್ಲ ಅನ್ನೋದು ಸ್ಪಷ್ಟವಾಗಿತ್ತು. raj kapoor ಕೂಡ ಆ, ಹೆಚ್ಚಾಗಿ ಶಾಲೆಗೆ ಮಹತ್ವವನ್ನು ಕೊಟ್ಟವರಾಗಿರಲಿಲ್ಲ. ಅವರ ಕುಟುಂಬದಲ್ಲಿ ದೊಡ್ಡ ಸಮಸ್ಯೆ ಏನಿದೆ ಅಂದರೆ, ಒಬ್ಬ ಒಬ್ಬ ಗ್ರ್ಯಾಜುಯೇಟ್ ಕೂಡ ಇರಲಿಲ್ಲ. ಶಮ್ಮಿ ಕಪೂರ್ ಮಗ ಬಹು ವರ್ಷದ ನಂತರ ಆ ಕೊರತೆಯನ್ನು ನೀಗಿಸ್ತಾರೆ. ಅವರು ಮೊದಲ ಗ್ರ್ಯಾಜುಯೇಟ್ ಅನ್ಸ್ಕೋತಾರೆ ಅವರ ಅರವತ್ತೆಂಟನೇ ವಯಸ್ಸಿನಲ್ಲಿ. ಅದಾದ ನಂತರ ranbir kapoor ಆ ಕುಟುಂಬದಲ್ಲಿ ಬಂದ ಒಬ್ಬ ಗ್ರ್ಯಾಜುಯೇಟ್. ಆದರೆ ಶಾಲೆಯ ಮೆಟ್ಟಿಲನ್ನು ಸರಿಯಾಗಿ ತುಳಿದೇ ಹೋದ್ರೂ ಈ ದೇಶದ ಜನರಿಗೆ ಬದುಕು ಕಲಿಸಿದ, ಹಲವು ಪಾಠಗಳನ್ನು ಕಲಿಸಿದ, ಸಿನಿಮಾದ ಮೂಲಕವೇ ಇನ್ನಷ್ಟು ಶಿಕ್ಷಣವನ್ನು ತಮ್ಮ ಸಿನಿಮಾಗಳ ಮೂಲಕವೇ ಕಲಿಸಿದ ಮೇಧಾವಿ raj kapoor. ಅವರಿಗೆ ಒಂದು ಪ್ರೀತಿಯ ಚಪ್ಪಾಳೆಯನ್ನು ತಟ್ತಾ.
The next song is from the movie Satyam Shivam Sundaram, which was released in nineteen seventy-eight. Yashomati Maiya Se Bole Nandalala. This track is extremely special because it has a deep connection with the film's narrative of exploring the duality and purity through the innocent lens of Krishna's relationship with his mother Yashoda. The music was composed by the legendary Lakshmikant Pyarelal, sung by the legendary Lata Mangeshkar, and written by Pandit Narendra Sharma. We have Shruti to render this song for us.
Check, check, check.